Hi friends, welcome back to my YouTube channel. ಯಾರೆಲ್ಲ ಹೊಸದಾಗಿ ನನ್ನ ಚಾನೆಲ್ನ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು ಫ್ರೆಂಡ್ಸ್. ಈ ದೀಪಾವಳಿ ಹಬ್ಬದಿಂದ ಎಲ್ಲರ ಜೀವನದಲ್ಲೂ ಒಳ್ಳೆಯದಾಗಲಿ ಅಂತ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಬ್ಬ ಅಂದರೆ ನಿದ್ದೆ ಅಂತೂ ಬರೋದಿಲ್ಲ. ಸೊ ನಾನಂತೂ 4:30ಗೆ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಕಜ್ಜಾಯ ಅಕ್ಕಿ ಮಿಕ್ಸಿಗೆ ಹಾಕ್ಕೊಬೇಕಾಗಿತ್ತು. ಅಕ್ಕಿ ಕೂಡ ಮಿಕ್ಸಿಗೆ ಹಾಕ್ಕೊಂಡೆ. ಅಷ್ಟರಲ್ಲೇ ಬೆಲ್ಲ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ, ಸಣ್ಣದಾಗಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ನಾವು ಹಬ್ಬದ ದಿನನೇ ಕಜ್ಜಾಯ ಪಾಕ ಎಲ್ಲ ರೆಡಿ ಮಾಡಿಕೊಂಡು ಆವತ್ತೇ ಸುಟ್ಟು ಪೂಜೆಗೆಲ್ಲ ರೆಡಿ ಮಾಡ್ತೀವಿ. ಮೊದಲಿಗೆ ನಮ್ಮತ್ತೆ ಕೂಡ ಪೂಜೆಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ ಕಜ್ಜಾಯ ಪಾಕ ರೆಡಿ ಮಾಡೋದಕ್ಕೆ. ತುಂಬ ಅಂದರೆ ತುಂಬ ಈಸಿ ಇರುತ್ತೆ ಫ್ರೆಂಡ್ಸ್, ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಫಸ್ಟು ನಾವು ಟೀ ಕುಡಿತೀವಲ್ವ, ಆ ಲೋಟದಿಂದ ನೀರನ್ನ ಹಾಕ್ಕೊಂಡಿದ್ದಾರೆ. ನೀರೆಲ್ಲ ಕಾದ ನಂತರ ನೆಕ್ಸ್ಟು ಬೆಲ್ಲ ಹಾಕ್ಕೊತಾ ಇದ್ದಾರೆ. ನೋಡಿ, ಬೆಲ್ಲ ಎಲ್ಲ ಸ್ವಲ್ಪ ಕರಗಬೇಕು. ನಾನಿಲ್ಲಿ ಗಸಗಸೆ 100 ಗ್ರಾಮ್, ವೈಟ್ ಎಳ್ಳು ಬರುತ್ತಲ್ವ, ಅದನ್ನು 100 ಗ್ರಾಮ್ ತೊಗೊಂಡಿದ್ದೀನಿ. ನೋಡಿ, ಬೆಲ್ಲ ಕೂಡ ಕರಗ್ತಾ ಇದೆ ಸ್ವಲ್ಪ ಸ್ವಲ್ಪ. ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊತಾ ಇರಬೇಕು. ನೋಡಿ, ಬೆಲ್ಲ ಸ್ಮೆಲ್ ಕೂಡ ಅದು ಚೆನ್ನಾಗಿ ಬರುತ್ತೆ, ಆಗ ಪಾಕ ರೆಡಿಯಾಗಿದೆ ಅಂತ. ಅಕ್ಕಿ ಕೂಡ ಮಿಕ್ಸಿಗೆ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನೇ ಮಿಕ್ಸಿಗೆ ಹಾಕ್ಕೊಂಡ್ಬಿಡ್ತೀನಿ, ಮಿಷಿನ್ಗೆಲ್ಲ ಕೊಡೋದಿಲ್ಲ. ಪಾಕ ರೆಡಿ ಆಗಿದೆಯಾ ಇಲ್ವಾ ಅಂತ ನೋಡೋದಕ್ಕೆ ನೀರು ಸ್ವಲ್ಪ ಹಾಕ್ಕೊಂಡು ಬೆಲ್ಲ ಹಾಕ್ಕೊಳ್ಳಿ. ಅದು ಉಂಟೆ ಥರ ಬಂದರೆ ಆ ಪಾಕ ರೆಡಿಯಾಗಿದೆ ಅಂತ. ಮಿಕ್ಸಿಗೆ ಹಾಕ್ಕೊಂಡಿರುವ ಅಕ್ಕಿ ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇರಬೇಕು. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಉಂಟೆ ಏನು ಕಟ್ದಿರೋ ಥರ ಮಿಕ್ಸ್ ಮಾಡ್ಕೊಬೇಕು. ಫಸ್ಟ್ ಇಲ್ಲಿ ಗಸಗಸೆ ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು, ಆಗಲೇ ಕಜ್ಜಾಯ ಚೆನ್ನಾಗಿ ಬರೋದು. ಮುದ್ದೆ ಮಾಡೋ ಕೋಲಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಬಾಲ್ಸ್ ಎಲ್ಲ ಇಲ್ಲದೆ ಇರೋ ಥರ ಮಿಕ್ಸ್ ಮಾಡ್ಕೊತಾ ಇರಬೇಕು, ಆಗಲೇ ಕಜ್ಜಾಯ ಚೆನ್ನಾಗಿ ಬರುತ್ತೆ. ನೋಡಿ, ನಮ್ಮ ಅತ್ತೆ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದಾರೆ. ಈಗ ವೈಟ್ ಕಲರ್ ಎಳ್ಳು ಕೂಡ ಹಾಕ್ಕೊಳ್ಳಿ. ಇದನ್ನೇನು ಫ್ರೈ ಮಾಡ್ಕೊಂಡಿಲ್ಲ, ಹಾಗೆ ಹಾಕ್ಕೊತಾ ಇದ್ದಾರೆ. ನೀವು ಬೇಕಾದರೆ ಸ್ವಲ್ಪ ಫ್ರೈ ಕೂಡ ಮಾಡಿಕೊಂಡು ಲೈಟಾಗಿ ಹಾಕ್ಕೊಬೋದು. ನೋಡಿ, ಪಾಕ ರೆಡಿ ಆಗಿದೆ.
ಪಾಕ ಎಲ್ಲ ರೆಡಿ ಮಾಡ್ಕೊಂಡ್ವಿ. ನಾವು ಇಷ್ಟೆಲ್ಲ ಕಷ್ಟಪಡೋದು ಏನಕ್ಕಪ್ಪ ಅಂದರೆ ಟೈಮ್ ಸರಿಯಾಗಿ ಪೂಜೆ ಆಗಬೇಕು ಅಂತ ಹೇಳ್ಬಿಟ್ಟು. ಸೊ 8:30 ಒಳಗಡೆ, 9 ಗಂಟೆ ಒಳಗಡೆ ಪೂಜೆ ಮಾಡಬೇಕು ಅಂತ. ಸೊ ಅದರಿಂದ ಎಷ್ಟು ಬೇಕೋ ಅಷ್ಟು ಕಜ್ಜಾಯ ಪೂಜೆಗೆ ರೆಡಿ ಮಾಡಿಕೊಂಡು ಪೂಜೆ ಕೂಡ ಸ್ಟಾರ್ಟ್ ಮಾಡಿದ್ವಿ. ಪೂಜೆ ಎಲ್ಲ ಸಂಪೂರ್ಣವಾಗಿ ಚೆನ್ನಾಗಾಯಿತು. ಅದೇ ಒಂಥರ ಖುಷಿ. ಊಟ ಮಾಡಿದ್ವೋ ಇಲ್ವೋ ಗೊತ್ತಿಲ್ಲ, ಪೂಜೆ ಅಂತೂ ಕರೆಕ್ಟಾಗಿ ಆಯಿತಾ, ಕರೆಕ್ಟ್ ಟೈಮ್ಗೆ ಆಯಿತಾ ಅನ್ನೋದೇ ಮುಖ್ಯ. ಸೊ ನಮ್ಮ ಮನೇಲೂ ಕೂಡ ಪೂಜೆ ಎಲ್ಲ ಆಯಿತು. ನೀವೆಲ್ಲ ಯಾವ ರೀತಿ ಸೆಲೆಬ್ರೇಷನ್ ಮಾಡ್ಕೊಂಡ್ರಿ ಅಂತ ಪ್ಲೀಸ್ ಕಮೆಂಟ್ ಮಾಡಿ. ನಮ್ಮ ಮನೇಲಿ ಸಿಂಪಲ್ಲಾಗಿ ಈ ಥರ ಪೂಜೆ ಕೂಡ ಆಯಿತು. ಪೂಜೆ ಎಲ್ಲ ಮುಗ್ದಿದ್ದಾದಮೇಲೆ ನಮ್ಮ ಕೆಲಸ ಇರುತ್ತಲ್ವ, ಅಡುಗೆ ಮಾಡೋದು. ಅಡುಗೆ ಮಾಡೋದೇ ಒಂದು ದೊಡ್ಡ ಕೆಲಸ ಆಗ್ಬಿಡುತ್ತೆ. ನಾನು ಈಗ ಒಬ್ಬಟ್ಟು ಮಾಡ್ತಾ ಇದ್ದೀನಿ ಬೆಳಗ್ಗೆ. ಇನ್ನು ಟಿಫನ್ಗೆ ಬೇಕಲ್ವ, ಸೊ ಪೂಜೆ ಎಲ್ಲ ಮುಗ್ದಿದ್ದಾದಮೇಲೆ ಒಬ್ಬಟ್ಟು ರೆಡಿ ಮಾಡೋಣ ಅಂತೇಳ್ಬಿಟ್ಟು ಒಬ್ಬಟ್ಟು ಕೂಡ ರೆಡಿ ಮಾಡಿದೆ. ನೆಕ್ಸ್ಟ್ ಮಕ್ಕಳೆಲ್ಲ ಇದ್ದರು, ಸೊ ಅದಕ್ಕೆ ಪಲಾವ್ ಕೂಡ ಮಾಡಿದೆ. ಅನ್ನ ರಸಮ್ ಕೂಡ ರೆಡಿ ಮಾಡಿದೆ. ಒಬ್ಬಟ್ಟು, ಅನ್ನ ರಸಮ್, ಕೋಸಂಬರಿ ಕೂಡ ರೆಡಿ ಮಾಡಿದ್ದೀನಿ. ಅಡುಗೆ ಕೆಲಸ ಎಲ್ಲ ಮುಗೀತು ಫ್ರೆಂಡ್ಸ್. ಅಡುಗೆ ಕೆಲಸ ಮುಗಿದಿದ್ದಾದಮೇಲೆ ನಾನು ಕೂಡ ರೆಡಿ ಆಗಬೇಕಲ್ವಾ, ನಾನು ಕೂಡ ರೆಡಿ ಆಗ್ತಾಯಿದ್ದೀನಿ. ಈ ಜ್ಯುವೆಲ್ರಿ ಬಂದು ಕುಶಲ್ಸಲ್ಲಿ ತೊಗೊಂಡಿದ್ದು ಫ್ರೆಂಡ್ಸ್. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಈ ಬ್ಯಾಂಗಲ್ಸ್ ಕೂಡ ಅಲ್ಲೇ ತೊಗೊಂಡಿದ್ದು. ನೋಡಿ ಯಾವ ಥರ ಇದೆ ಅಂತ. ನಾನು ಕೂಡ ರೆಡಿಯಾಗಿ ಒಂದೆರಡು ರೀಲ್ಸ್ ಕೂಡ ಮಾಡಿದೆ, ಚೆನ್ನಾಗಿದೆ. ನಾನು ರೆಡಿ ಆದಮೇಲೆ ನನ್ನ ಮಗಳು ಕೂಡ ರೆಡಿ ಆಗಬೇಕಲ್ವ. ಅಮ್ಮ ನನಗೂ ರೆಡಿ ಮಾಡು ಅಂತೇಳ್ಬಿಟ್ಟು ಜಡೆ ಎಲ್ಲ ಹಾಕ್ಸ್ಕೊಂಡು ರೆಡಿ ಕೂಡ ಆಗೈತೆ. ಹೆಣ್ಮಕ್ಳಂದ್ರೇ ಹಾಗೆ, ನಾವು ರೆಡಿ ಆಗ್ತಾಯಿದ್ರೆ ಅವರು ಕೂಡ ರೆಡಿ ಆಗಬೇಕು.
ಈಗ ಹಾಲ್ನಲ್ಲಿ ಡೆಕೋರೇಷನ್ ಕೂಡ ಮಾಡ್ತಾ ಇದ್ದೀವಿ, ನಾನು ನನ್ನ ಮಗಳು ಸೇರಿಕೊಂಡು. ಇದೆಲ್ಲ ಆದಮೇಲೆ ದಾರ ಕೂಡ ಕಟ್ಕೊಬೇಕಲ್ವ. ನಮ್ಮ ಹಸ್ಬೆಂಡ್ ಅಂತೂ ಕೈಗೆ ಸಿಗಲ್ಲ. ರೆಡಿ ಆದಮೇಲೆ ಕರೆಸಿ ದಾರ ಕೂಡ ಕಟ್ಕೊತಾ ಇದ್ದೀವಿ. ನೀವೆಲ್ಲ ಯಾವ ರೀತಿ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ.
ಟೈಮ್ ಕೂಡ 3 ಗಂಟೆ ಆಗಿತ್ತು ಫ್ರೆಂಡ್ಸ್. ಅಮ್ಮ ಏನಾದರೂ ತಗೊಡ್ತೀನಿ ನಡಿ ಅಂತ ಹೇಳಿದ್ರು, ದೀಪಾವಳಿ ಗಿಫ್ಟ್ ಅಂತೇಳ್ಬಿಟ್ಟು. ನನಗೆ ಕಾಲ್ಗೆಜ್ಜೆ ಇರಲಿಲ್ಲ, ಸೊ ಅದಕ್ಕೆ ಅಮ್ಮ ಕಾಲ್ಗೆಜ್ಜೆ ಕೊಡಿಸು ಡೈಲಿ ವೇರ್ಗೆ ಅಂತೇಳ್ಬಿಟ್ಟು ನಮ್ಮೂರಲ್ಲೇ ಶಾಪ್ ಕೂಡ ಇದೆ. ಸೊ ಅಲ್ಲಿಗೆ ಅಮ್ಮನ ಕರ್ಕೊಂಡು ಹೋದೆ. ತುಂಬ ಕಲೆಕ್ಷನ್ಸ್ ಕೂಡ ಇತ್ತು. ನಾನು ಕೂಡ ನೋಡ್ತಾ ಇದ್ದೀನಿ. ಈಗ ಬೆಳ್ಳಿ ರೇಟ್ ಕೇಳಿದ್ರೆ ನೀವೇ ಶಾಕ್ ಆಗ್ತೀರಾ, ಏಕೆಂದರೆ 1 ಗ್ರಾಮ್ ಬಂದು 200 ಅಂತೆ. ಗೋಲ್ಡ್ ರೇಟ್ ಕೂಡ ಜಾಸ್ತಿ ಆಗಿದೆ. 916 ಬಂದು 11,000 ಆಗಿದೆ, ವೇಸ್ಟೇಜು ಕೂಲಿ ಎಲ್ಲ ಸೇರಿಸಿ. ಏನು ತಗೊಳೋದು ಏನು ಬಿಡೋದು ಅನಿಸುತ್ತೆ ನನಗಂತೂ. ಏಕೆಂದರೆ ನಮ್ಮಂಥ ಬಡವರು ಅಷ್ಟು ಆದರೆ ಹೆಂಗೆ ತೊಗೊಳೋದು ಅಂತಲೇ ಗೊತ್ತಿಲ್ಲ.
ಲಕ್ಕಿ ಇವಿ.
ಫೈನಲಾಗಿ ಇದು ಸಿಂಪಲ್ಲಾಗಿರಲಿ ಅಂತ ಹೇಳ್ಬಿಟ್ಟು ಡೈಲಿ ವೇರ್ಗೆ ಚೂಸ್ ಮಾಡಿದ್ದೀನಿ. ಹೇಗಿದೆ ಅಂತ ಕಮೆಂಟ್ ಮಾಡಿ. 140 ಗ್ರಾಮ್ ಇತ್ತು ಅದು ಕಾಲ್ಗೆಜ್ಜೆ. 140 ಗ್ರಾಮ್ಗೆ 16,000 ಹಾಕಿದ್ದಾರೆ. 16,000, 16,000 ಹಾಕಿದ್ದಾರೆ. ಅಷ್ಟು ಸಿಂಪಲ್ಲಾಗಿರೋ ಕಾಲ್ಗೆಜ್ಜೆಗೆ 16,000 ಅಂದ್ರೇ ಶಾಕ್ ಆಯಿತು ನನಗಂತೂ. ಏನಪ್ಪ ಅಷ್ಟು ರೇಟ್ ಅಂತ ಹೇಳ್ಬಿಟ್ಟು. ಇಯರಿಂಗ್ಸ್ ಕೂಡ ನೋಡ್ತಾ ಇದ್ದೀನಿ. ಎಲ್ಲ ಥರ ಇಯರಿಂಗ್ಸ್ ಕೂಡ ಇತ್ತು. ಬೆಳ್ಳಿಯಲ್ಲಿ ಕೂಡ ಕಲೆಕ್ಷನ್ಸ್ ಇದೆ. ನನ್ನ ಕಾಲ್ಗೆಜ್ಜೆ ಬಂದು 140 ಗ್ರಾಮ್ ಇದೆ. ನಾನಿಲ್ಲಿ ಗೋಲ್ಡ್ ಇಯರಿಂಗ್ಸ್ ಒಂದು ಜೊತೆ ನೋಡೋಣ ಅಂತ ನೋಡ್ತಾ ಇದ್ದೀನಿ. ಈ ಥರ ಚಾನ್ಬೆಲಿ ಇಯರಿಂಗ್ಸಲ್ಲಿ ಇರಲಿಲ್ಲ, ಅದನ್ನು ಕೂಡ ನೋಡ್ತಾ ಇದ್ದೆ. ನೋಡಿ, ಈ ಥರ ಲಾಂಗ್ ಹಾರ ಕಲೆಕ್ಷನ್ಸ್ ಕೂಡ ಇದೆ. ತುಂಬಾ ಬ್ಯೂಟಿಫುಲ್ ಆಗಿದೆ ಹಾರ ಮಾತ್ರ.
ನಾರ್ಮಲ್ ಬೇಡ,
ನಾರ್ಮಲ್ ಬೇಡ.
ಅಮ್ಮಗೆ ಮುಖವಾಡ ಬೇಕು ಅಂತ ಹೇಳಿದ್ರು.
ಕಲರ್ ಹೋಗಲ್ಲ ಬಿಂದು.
ಏನು ಹೋಗಲ್ಲ,
ಕೂಡ ನೋಡ್ತಾ ಇದ್ದಾರೆ.
ಕಲರ್ ಹೋಗಲ್ವಣ್ಣ?
ಏನು ಅಂತ.
ಮೂರೇನೇ ಇರೋದು?
ಸೆಂಟ್ರಲ್ ದೊಡ್ಡದಿದೆ ಅಲ್ವಾ, ಅದು ಬಂದು
ಇನ್ನೂ ಐತೆ. ಸುಮ್ಮನೆ ನೀನು ತೋರಿಸ್ತಾ ಇದ್ದರೆ ಅದೇ ನಿಮ್ಗೆ ಯಾವ ಥರ ಬೇಕೋ ಇಷ್ಟು ತೂಕ 180, 200 ಗ್ರಾಮ್, 180 ಗ್ರಾಮ್
ಆಗುತ್ತೆ ಅಂತ ಹೇಳಿದ್ರು. ನೆಕ್ಸ್ಟ್ ಟೈಮ್ ಅದನ್ನು ತೊಗೊತೀವಿ ಅಂತ
ಸೀಸನ್ ಇದ್ದಾಗೆ ತಗೊಳೋದು ಎಲ್ಲರೂ ಬಿಸಿ ಇರೋದು. ಯಾವ್ದು ಕಲರ್ ಸುಡಮ್ಮ?
ಇಷ್ಟೇ ಪೆಂಡಿಂಗ್ ಇದೆ, ಇಷ್ಟೇ.
ಚುಡಿ ದುಣ್ಣಿ.
ತುಂಬ
ಅದೇ ಇದು ಸೇಮು ಅಲ್ವಣ್ಣ? ಸೇಮ್ ತಾನೇ? ಸೇಮ್ ಅದು.
ಇವಾಗ ರೇಟ್ 30.
ಫೈನಲ್ ಆಗಿ ಈ ಕಾಲ್ ಗೆಜ್ಜೆ ತೊಗೊಂಡಿದ್ದೀನಿ. 140 ಗ್ರಾಮ್ ಇದೆ. ಇದು ಪ್ರೈಸ್ ಬಂದು
ಆದ್ರೂ ಜಾಸ್ತಿ ಆಯ್ತಣ್ಣ, ನಿಜ.
ನಂದು ಗೋಲ್ಡ್ ಕಾಲ್ ಗೆಜ್ಜೆ ಕೂಡ ಇತ್ತು, ಅದನ್ನೆಲ್ಲ ಸೇರಿಸಿ 9,000 ಕೊಟ್ವಿ.
ಇದೇನಾ ಶಾಪು? ಕುಂಕುಮ.
ಅದೇ ಶಾಪಿಂಗ್ ಎಲ್ಲ ಮುಗೀತು. ನೈಟ್ಗೆ ಇನ್ನು ದೇವ್ರ ಮನೇಲೆಲ್ಲ ದೀಪ ಎಲ್ಲ ಹಚ್ಚಿದ್ವಿ. ಔಟ್ಸೈಡ್ ಕೂಡ ಹಚ್ಚಿ ಹೊರಗಡೆ ಸ್ವಲ್ಪ ಹಚ್ಚೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಇವ್ರು ಬಂದು ನಮ್ಮ ಹಸ್ಬೆಂಡ್ ಇದ್ದಾರಲ್ವ, ಅವರು ಸೆಕೆಂಡ್ನೇ ಅಕ್ಕ, ಹಬ್ಬಕ್ಕೆ ಅಂತ ಬಂದಿದ್ದಾರೆ. ನಾನು ಸಿಸ್ಟರ್ ಅಂತಲೇ ಕರೆಯೋದು. ಈಗ ನಾನು ನಮ್ಮ ಅಕ್ಕ ಸೇರಿಕೊಂಡು ದೀಪ ಕೂಡ ಹಚ್ತಾ ಇದ್ದೀವಿ. ಇದೇ ಒಂಥರ ಸ್ಪೆಷಲ್ ದೀಪಾವಳಿ ಅಂತ ಹೇಳ್ಬೋದು. ಫಸ್ಟ್ ಟೈಮ್ ಈ ಥರ ಎಲ್ಲ ಆಚರಿಸ್ಕೊತಾ ಇರೋದು. ನನಗಂತೂ ತುಂಬಾ ಖುಷಿಯಾಗುತ್ತೆ. ನೀವೆಲ್ಲ ಯಾವ ರೀತಿ ಆಚರಿಸ್ಕೊಂತೀರಾ, ಸೆಲೆಬ್ರೇಷನ್ ಮಾಡ್ಕೊತೀರಾ ಅಂತ ಪ್ಲೀಸ್ ಪ್ಲೀಸ್ ಕಮೆಂಟ್ ಮಾಡಿ.
ದೀಪಾವಳಿ ಹಬ್ಬ ಎಲ್ಲರ ಜೀವನದಲ್ಲಿ ಸುಖ, ಸಂತೋಷ, ಆರೋಗ್ಯ, ಆಯುಷು ಎಲ್ಲನೂ ಕೊಡಲಿ ಅಂತ ಹಾರೈಸ್ತಾ ಇದ್ದೀನಿ. ನಮ್ಮ ದೀಪಾವಳಿ ಸೆಲೆಬ್ರೇಷನ್ ಇದಾಗಿತ್ತು ಫ್ರೆಂಡ್ಸ್. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಕೂಡ ಮಾಡಿ.
ನೀವೆಲ್ಲ ಯಾವ ಥರ ಆಚರಿಸ್ಕೊಂಡ್ರಿ ಅಂತ ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದಾಗಿತ್ತು ಫ್ರೆಂಡ್ಸ್ ನನ್ನ video. Once again, happy Deepavali, friends. Thank you all. Bye bye, tata.